ಮತ್ತ ಅವ್ಲಿ ಕೊಡ್ರ ಆರಾಮ. ಬೆಂಕಿ ಮಮ್ಮ, ನೀವು ಬೆಂಕಿ. ಹಿಂಗ್ಯಾಕ್ ಬಂದ ನನ್ನ ಮಾಮ? ಚಡ್ಡಿ ಹಂಗ್ಯಾಕ್ ಬಂದ? ಎಲ್ಲಿ ಹೋಗಿನ ಹೇಳು? ಯಾವ ಶಡ್ಡಿಗೆ ಅನ್ನತಾನು? ಸಾಲಿಗೆ ಹೋಗಿನಿ ಓ ಮಾಮ. ಚಡ್ಡಿ ಹೆಂಗೈತೆ? ಚಶ್ಮಾ ಲವರ್ ಕೊಡ್ಸ್ಯಾಳ. ಹಾ ಮಾಮ, ನೀನು ಅಮ್ಮ. ಆದ್ರೆ ಏನು ಮಾಡುದು? ಬ್ರೇಕಪ್ ಆತ್ ಮಮ್ಮ ಇವತ್ತ. ನಮ್ಮ ಅಪ್ಪನ ಕಿಶಾಗಿನ ಒಂದೊಂದು ರೂಪಾಯಿ ತುಡು ಮಾಡ್ಕೊಂಡು ಚಾಕ್ಲೇಟ್ ಓದಿನ ಕೊಡ್ಬೇಕಂತೇಳಿ, ಆದ್ರೆ ಆಕಿ ಮುಚ್ಕೊಂಡು ಮುಚ್ಕೊಂಡು ಗುಟ್ಕ ತಿಂತೇಳು ಬಾಬಾ. ಆದ್ರೂ ನಡೆದೈತೆ ಆಕ್ಯೊಂದ್ ನಿಮ್ಮಲ್ಲ ನಾ ನಿಮ್ಮಲ್ಲ. ಆದ್ರೆ ಆಕೆ ನನ್ನ ಜೋಡಿ ಚಾಟಿಂಗ್ ಮಾಡ್ಕೋತ ಮಾಡ್ಕೋತ ಇನ್ನೊಬ್ಬನ ಜೋಡಿ ಡೇಟಿಂಗ್ ಮಾಡಾಕತ್ತೇಳು ಮಾಮ. ಕಪ್ಪಿರು ನಂದಾಗಿತ್ತು, ನೀವು ಇಟ್ಟಾಗ ತ್ರಾಸ ತಗೊಳತ್ತೀರಿ. ಹಾ, ಎಲ್ಲಾರು ಅವ್ರ ಆತ ಬಿಡ, ಸುದ್ದ ಆತ ಬಿಡ. ಅದ ಫೀಲಿಂಗ್ ಒಳಗೆ ಬರಾತೀನಿ ಮಾಮ. ಟ್ಯಾಕ್ಟರ್ದಾಗ ಒಂದು ಸಾಂಗ್ ಕೇಳಿನಿ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ. ಹಾ, ಸುಡಾಕ್ಯ ಸುಡಾಕ್ಯ ಸುಡಾಕ್ಯ, ಎಲ್ಲಾರು ಸುಡಾಕ ನಿಂತೀರಿ. ನಾನು ಸುಡ್ತೀನಿ, ಆದ್ರೆ ಕಿಶಾಗ 1 ರೂಪಾಯಿ ಇದ್ದಿರ್ಕಿಲ್ಲ. ನಮ್ಮ ಅಪ್ಪ ರೊಕ್ಕ ಕೇಳಂದ್ರ ಕಾಲ್ಮಾರಿ ತಗೋತಾನ. ಅಂದಂಗ ಇವ ನಮ್ಮ ಅಪ್ಪ ಅಂಗಡಿ ಚಾಲೂ ಮಾಡ್ಕೊಂಡು ಎಲ್ಲಿ ಹೋಗ್ಯಾನ? ಒಳ್ಳೆ ಹರಾಮ್ ಕೊರದನ್ರಿ, ಒಳ್ಳೆ ಹಲ್ಕಟ್ಟದಾನ. ಊರಾಗಿನ ಹೆಂಗ್ಸರ ಓಣ್ಯಾಗಿನ ಹೆಂಗ್ಸರ ಎಲ್ಲಾರ ಕಡೆ ಬಡಿಸ್ಕೊಂಡಾನ. ಅಂಥದ್ದು ಏನು ಮಾಡ್ತಾನಂದ್ರಿ ಕೇಳೋಣ ಮಾಮ, ಕರಿನು ಯಪ್ಪ, ಏ ಯಪ್ಪ.
ಬಂದ್ ಮಾಡಿನ ಹೋಗಿನ ಸಾಕು. ಸಣ್ಣ ವಯಸ್ಸಿನಾಗ ತಂಡಿ ಹತ್ತೈತೆ ಅವಂಗೆ. ಹಬರೇಡ್ ಕಾಲ ಏನು ಆವಾಗೈತೆ ಆಗವತ್ತು ಮಂದಿ. 40ಕ್ಕಂದ್ರೆ ಸಿಲಿಂಡ್ರ್ ಹೇಳವಲ್ಲ ಮನ್ಯಾಗ ಜಕ್ಕೊಂಡು ಹೋಗೋದಾಗೈತಿ. ನಳ ಹಿಡ್ದು ಮೊಣಕಾಲು ಹಿಡ್ದು ಏನು ಹಿಡಿದು ಅಂದಂಗ ಮಾಮಗವ್ರ, ನಾ ಟೇಲರ್ ತಿಂಡಿಲೇ ಟೇಲರ್ ಆಗ್ಬೇಕಂದೀನಿ, ಟೇಲರ್ ಆಗಿನೂ ಕರೆ. ನೀ ಎಲ್ಲರಿ ಚಡ್ಡಿ ಹೊಲ್ಸಾಕ ಬಂದು, ನಾ ಲೇಡೀಸ್ ಟೇಲರ್. ಹಾಂ, ಇವ ನನ್ನ ಮಗ, ಇವ ಆದಟ್ರಾಗ ಒಳ್ಳೆ ಕೆಡ ಸುಳ್ಳು ಮಗ ಅದ ನಾವು. ಏ ಪ್ಲೋದಾಗ ಬೇಗ ಬರ್ತಿರ್ತಾವ, ಕೇಳ್ಕೊತಿರ್ಬೇಕ. ಹಾಂ ಹಾಂ, ಸೂಪರ್ ಬಾತ ನೋಡ್ರಿ. ನೀ ಒಳ್ಳೆ ಶೈನಿ ಇದೀವಿ ಅಮ್ಮ. ಅಂದಂಗೆ ಆ್ಯಕ್ಚುಲಿ ನಾ ಎಲ್ಲಿ ಹೋಗಿದ್ದೆ ನೀ?
ಏ ಸಾಲಿಗೆ ಹೋಗಿನಿ ಅಪ್ಪ.
ಸಾಲಿ ಹೋಗಿದ್ದೆ?
ಹಾ.
ಇಟ್ಲಾಗ ಯಾಕೆ ಬಂದಿ?
ಅವ್ ನಮ್ಮ ದೋಸ್ತ್ ಶಂಕರದಾನ್ ಗೊತ್ತೈತಿ.
ಹಾಂ.
ಪಾಪ ಅವ್ರ ಐ ನಗದ್ ಬಿದ್ದೇಳಂತ ಇವತ್ತ.
ಹಾಂ.
ಮತ್ತೆ ಎಕ್ಸಾಮ್ ಬೇರೆ ಇದ್ದಪ್ಪ, ಎಲ್ಲ ತೋರಿಸ್ತಾನ ಬಾ ಅಂದಿದ್ದ. ಅವನು ಭರೋಸೆ ಮೇಲೆ ಹೋಗಿನಿ. ಅವ್ ಇಲ್ಲ ನಂತಲೇ ಹಂಗ ಪೇಪರ್ ಕೊಟ್ಟು ಹೊಳ್ಳಿ ಬಂದ್ಬಿಟ್ಟು ನಾನು.
ಹೋ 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 ಹೋ, ಶಂಕರ್ಯಾನ ಭರೋಸೆ ಮ್ಯಾಲೆ ಸಾಲಿ ಹೋಗಿದ್ದೆ ನೀ?
ಹಾ.
ಅಂದ್ರೆ ಮಂದಿ ಭರೋಸೆ ಮ್ಯಾಲೆ ಹೊಡಿಸೇನ್ ನಾ ನಿನಗೆ.
ಎಣ್ಣೆ ಮೇಲೆ ಎಣ್ಣೆ ನಿನ್ನ ಟಕಳ ತಿಳಿಯಾಗ ನಾನು. ಹಂಗ ಪ್ಲೋದಾಗ ಬರ್ತಿರ್ತಾವ ಕೇಳ, ಹೋಲ್ ಬಿಡು. ಅಂದಂಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭಾಳ ಅಪರೂಪ ಹುಟ್ಟ್ಯಾನ್ರಿ ಸುಳ್ಳು ಮಗ. ಆ್ಯಕ್ಚುಲಿ ಮಂದಿಗೆ ಮಕ್ಳು ಆಗ್ಬೇಕಾರ ದೇವ್ರ ದಿನ್ರ ಹೋಕಾರ, ಇವನ್ ಹುಟ್ಟಿಸ್ಬೇಕಾರ ಯಾವ ಊರು ಬಿಟ್ಟಿಲ್ಲ, ಯಾವ ಲಾಜ್ ಬಿಟ್ಟಿಲ್ಲ.
ಯಪ್ಪ
ಮತ್ತೆ ಪ್ಲೋದಾಗ ಬತ್ ನೋಡವ ನಾವು. ಅಂದಾಗ ಹೋಲ್ ಬಡಿ ನಿನಗೆ ಇಲ್ಲಿ ಓನ್ಯಾಗ ಸಣ್ಣ ಸಣ್ಣ ಹುಡುಗರು ಯಾರು ಕಾಡತ್ತಾರತ್ತ, ಯಾರು ಕಾಡತ್ತಾರು?
ಇಲ್ಲಿ ಕೂತಾರ ನೋಡಪ್ಪ, ಇವ್ರು ಭಾಳ ಕಾಡ್ತಾರ ನಾನು.
ಏನತ್ತ ಕಡ್ಯಾರು?
ನಿಮ್ಮ ಅವ್ವ ಯಾರ ನಿಮ್ಮ ಅವ್ವ ಯಾರ ಅಂತ ಕಾಡ್ತಾರ. ನೀ ನೋಡ್ರಿ 13 ಹೆಂಗಸರ್ ತೋರಿಸಿ ಈಕೆ ನಿಮ್ಮವ್ ಈಕೆ ನಿಮ್ಮ ಮಮ್ಮಿ ಅಂದೆ. ನಾ ಯಾರನ್ನ ತೋರಿಸ್ಲಿ ಹೇಳೋರಿಗೆ?
ಎಲ್ಲಿ ಬಿಡು, ನೀ ಅದೃಷ್ಟ ಅಂತ ಸುಳ್ಳು ಮಗನ. ಎಲ್ಲಾರು ಒಂದೊಂದು ಮಮ್ಮಿ ಇದ್ರೆ ನಿನಗೆ 13 ಅದಾರ. ಹ್ಞೂ ಅನ್ಕೋತ ಹೋಲ, ಸಿಕ್ಕದವ ಮಮ್ಮಿ ಅನ್ಕೋತ ಹೋಗೋದ. ಆ್ಯಕ್ಚುಲಿ ಇವತ್ತು ನಿಮ್ಮ ಊರಿಗೆ ಬಂದನಂದ್ರೆ ಒಂದು ಮಾತು ಕ್ಲಿಯರ್ ಮಾಡಿಬಿಡ್ನು. ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ್ ತುಮಾರ ಬಾಪ ಬೇ ಬೋಸಡಿಕೆ. ಇನ್ನೇನು ಕುತ್ತಿಗೆ ಹೋಗೊಂದಳ ಸುಳ್ಳು ಮಗನ.
ಏ ಬೇಡ.
ಹೋಲ್ ಬಿಡು. ಈಗ ಹೆಂಗಾದ್ರೆ ಸಾಲಿಂದ್ರ ಲಗುಟು ಬಂದು ಈಗ ಸಾಲ್ಯಾಗ ನಿಂದ ಅಭ್ಯಾಸ ಗಿಭ್ಯಾಸ ಹೆಂಗೆ ನಡ್ದೈತಿ?
ಏ ಯಪ್ಪ ಫುಲ್ ಜೋರ್ ನಡ್ದೈತಿ.
ಏ ಪಿಲ್ಲು ಜೋರು ಅಂದ್ರೆ ಕೇಳ ಯಾವ ಏನು ಕಿಶಾಯ್ತಿ ಸಾಲ್ಯಾಗ ನೋಡ್ಬೇಕಣ್ಣ ಅದ್ನ. ಈಗ ಏನಾರ ಒಂದು ಪ್ರಶ್ನೆ ಉತ್ತರ ಅದು ಕೇಳ್ತಾನೆ ಹೇಳ್ತೆ ಅಲ್ಲ?
ಏ ಬೆಕ್ಕದಂಗೆ ಕೇಳುವಪ್ಪ. ಹಾ ಕೇಳ.
ಈಗ ಹೇಳು, ಜಗತ್ತಿನ ಎರಡನೇ ಯುದ್ಧ ಯಾವಾಗ ಆತ?
ಜಗತ್ತಿನ ಎರಡನೇ ಯುದ್ಧ ಒಂದನೇದಾದ್ಮೇಲೆ
ಮಿತಿ ಮೀರಿ ಶಾನೆ ಆಯ್ತು ಸುಳ್ಳು ಮಗನ. ಹೋಲ್ ಬಿಡು. ಈಗ ಹೇಳ ಮತ್ತೊಂದು ಕೇಳ್ತಾನೆ. 15 ಹಣ್ಣಿನ ಹೆಸರು ಹೇಳು ಪಟ ಪಟ.
15 ಹಣ್ಣಿನ ಹೆಸರ ಮೋಸಂಬೆ, ಚಿಕ್ಕು, ಆಪಲ್, 1 ಡಜನ್ ಬಾಳಿಕಾಯಿ.
ಹಾ ಹೇಳ. ಹಾ. ಹಾ. ಹಾ.
12 3 15 ಅದು.
ನಿನ್ ಜೋಡೆ ಹೋಗ್ಕಾನೇನು ಸಾಯ್ಲಿಕ್ಕೆ? ಅಂದಾಗ ಶಾನೆ ಆ ಕರಿ ಚೋಳದ ಹೊಕ್ಯಾವ ಚಡ್ಯಾಗ ನಗತಾಳ ಹೆಂಗೆ ನೋಡು ಸ್ವಭಾವ. ಅದು ಏನು ಲೆಕ್ಕಾಚಾರಕ್ಕೆ ಏನಂತಾರ? ಗಣಿತ ಅಲ್ಲ, ಗಣಿತ.
ಹಾ
ಆ ಗಣಿತ ಬಗ್ಗೆ ಅಟ್ ಕೇಳ್ತೀನಿ ಹೇಳ.
ಏ ಹತ್ರೊಳಗೆ ಭಾಳ ಶನ ಅದನಪ್ಪನ.
ಅಲ್ಲ ಈಗ ಹೇಳು, 3 3 ಎಷ್ಟು?
ಹಾ ಹಿಡಿ ಲೆಕ್ಕ ಮಾಡ್ತೀನಿ. 6 6
ಬರಬರ. ಈಗ ಹೇಳು, 4 4 ಎಷ್ಟು?
8
ಏಯ್ ಐಟ್ಯಾಕ ಹರಡತ್ತೆ ಸಿದಾನಿಲ್ಲ, ಕಿಶೆದಾಗ ಕೈ ಹಾಕಿ ಸಿದಾನಿಲ್ಲ ಹೆಂಗ್ಯಾಕ? ಈಗ ಹೇಳು, 5 5 ಎಷ್ಟು?
11.
ಹಂಗೆಲ್ಲ ತಪ್ಪಗಾಟ ಲೆಕ್ಕ ಮಾಡಬಾರ್ದು, ಇನ್ನೊಮ್ಮೆ ಚೆನ್ನಾಗಿ ಲೆಕ್ಕ ಮಾಡಪ್ಪ.
11 ಬರತ್ತಾವ ಯಪ್ಪ.
ಒಳ್ಳೆ ತೆಲಿವಾನ್ ಸುಳ್ಳು ಮಗ ಗಂಟೆ ಬಿದ್ದಪ್ಪ. ಕಿಶೆದಾಗ ಕೈ ತೆಗಿ, ಈಗ ಲೆಕ್ಕ ಮಾಡು.
ನೋಡಿ 10 ಬರಾಕತ್ತಾವ ಈಗ.
ಅಲ್ಲ ಬರಿಗಾಡ್ ಸುಳ್ಳು ಮಗಣ ಹೇಳೇ, ಸಣ್ಣ ಸಣ್ಣ ಹುಡುಗರು ಅದಾವ, ಎಲ್ಲೇ ತಲಿ ಕೆಡಿಸಿ ಅವಂದರೆ ಬಾಯ್ ಚಡ್ಡಿ ಕಿಶೆ ಹರ್ದತ್ತನ
ಏ ನಿಂಗೆಂಗ್ ಗೊತ್ತಾತೋ ಯಪ್ಪ?
ಅಂದಾಗ 11 ಬರತ್ತಾವ. ನೀನು ನಾವು ಹೌದು ಟುಬೂಸಿಗೋ ಟುಬೂಸಿಗೋ ಹೆಂಗಾದ್ರು ಈಗ ಸಾಲಿಂತ್ರ ಲಗುಟ ಬಂದು ಅಂಗಡಿ ಬಾಗಿಲಿಗೆ ಕುಂಡ್ರ.
ಹಾ
ಗಂಡಸರಿದ್ರ ನಮ್ಮಪ್ಪ ಇಲ್ರಿ ಅಂಗಡಿಯಾಗ ಹೇಳ, ಹೆಂಗಸರಿದ್ರ ಪಟ್ನ ಕಳ್ಸ.
ಹಾ ಆಯ್ತಾಯ್ತು.
ಜಾ ಇಸ್ಕಿ ಮಾಕ ಬರ್ತಾಳ ಮೀರಾ, ನೀ ಏನು ಮಾಡಾಯ್ತು? ಏಯ್ ಜಗತ್ತಿಗೆ ಏನು ಹತ್ತೈತಿ ನಿನಗೇನು ಚಾಟಿಂಗ್ ನಡೈತಿ ನೋಡ. ಮೈನಿ ಹಿಂಗಾಗೆ ಮದುವೆ ಮಾಡ್ಯಾರ ನಿಂದ. ಬರ್ತಾಳ ಯಪ್ಪ ಬರ್ತಾಳ. ನೀ
ಯಪ್ಪ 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 ಯಪ್ಪ,
ಏ ಒದಿ ಒದ್ದ ಬಡ ತೋಕನ ಬಕ್ಕ ಬರಗಾಲ ಹಿಂಗ್ಯಾಕೋ? ಏಯ್
ನಮ್ ಟ್ಯೂಷನ್ ಟೀಚರ್ ಬಂದಾಳ.
ಬಾಯ್ಲೆ, ನಿಮ್ಮ ಟ್ಯೂಷನ್ ಟೀಚರ್ ಅದಾಳು, ಒಂದು ಮಾತು ಹೇಳಿಲ್ಲ ನೀನು.
ಹಾ
ನಾವು ನಾನು ಹೆಸರು ಹಚ್ತೀನಿ ನಿನ್ನ ಜೋಡ ಇಲ್ಲಿ.
ಹೇಳಿದ್ದೆ ಅಂದ್ರೆ ಬಿಡ್ತಿದ್ದೇನ, 14ನೇ ಮಮ್ಮಿ ಮಾಡ್ತಿದ್ದೆ.
ಈ ಐಡಿಯಾ ಇವ ಕೊಟ್ಟು ನೋಡವ ನಾವು ನನಗೆ. ಈಗ ನಾನು ಬಿಡ್ತೀನಿ, ನಾನು ಕಳ್ಸಿ ಟ್ರೈ ಮಾಡ್ತಾನೆ. ಜಾ ಇಸ್ಕಿ ಮಾಕ ಬರ್ತಾಳ ಬರ್ತಾಳ ಬರ.
ಟೀಚರೇ
ಹಣ್ಣಿನಂತ ಹುಡುಗಿ ಬಂತು ನೋಡು.
ಆಕೆ ಬಂದಳತ್ತ ಈಗ ಎಂಟ್ರಿ ಸಾಂಗ್ ಅದ. ಮಕ ನೋಡ ಡಾಬರ್ ಡಬ್ಬಿ ಆಗೈತಿ ನಿಂದ, ಹೋಗಿ ಕೊಂಡ್ರೋಗ ಇಲ್ಲಿ. ಈಕೆ ಈಕೆ ನಿಮ್ಮ ಟೀಚರ್ ಬೆಂಕಿ ಅದಾಳ ಓಡು.
ಹಾ
I can't believe this. ಆದ್ರೆ ಒಂದು ಮಾತು ಕೇಳ್ಬೇಕು, ನನಗೇನು ಹುಳ ಹತ್ಯಾವು?
ಯಾಕ?
ಇತ್ತು ಬರಲ್ಲ ಹತ್ತು ಹೋಗ್ಕಳ, ಹತ್ತು ಬರಲ್ಲ ಇತ್ತು ಹೋಗ್ಕಳ. ಹಾಂ ಈ ಕಡೆ ಬಾ, ಮಾತಾಡ್ಲೇನ?
ಹಾ ಮಾತಾಡ್ಸ.
ಮಾತಾಡ್ಲ ಮೊಮ್ಮಗಡ್ರ, ಮಾತಾಡ್ಲ? I am a big fan of Mia Khalifa, ನೀ ಸೈಡ್ ಸರಿಪ. ಮಾತಾಡ್ಲ?
ಹಾ ಮಾತಾಡ್ಸ.
ಹಾಯ್.
Oh hello.
ಮುಲ್ವಾದಿ ಆದಾಗ ಬಿಟ್ಟು ತ್ರಾಸಾಗಿಲ್ಲ ನನಗೆ. ಹಾಂ ಹೆಂಗೆ ಜೈಗಿಲ್ ನೋಡವನು ಹಾಯ್ ಹಿಂಗಾಗಿ ದೇಗಲ ಹಿಡ್ಸ್ಯಾರ ಅವನು ಅವನು ಇವರೆಲ್ಲ. ಆದರೂ ಚಂದ ಫೀಲಿಂಗ್ ಬತ್ತು ನೋಣ. ನಿನಗೂ ಬತ್ತೇನ? ಒಳ್ಳೆ ಬರಿಗಾಡ್ ಸುಳ್ಳು ಮಗ ಹೇಳಿ ನೀ. ನನಗೆ ಬತ್. ಆದ್ರೂ ಇನ್ನೊಂದು ಸಲ.
ಹಾ ಇನ್ನಿಮ್
ಹಾಯ್.
ಹಲೋ.
ಈ ಸರ ನಂದ ನಿಂದ ಬಿಡು, ಅವ ಎಟ್ಟು ಬರಿಗೆಟ್ಟ ನೋಡು, ಅಲ್ಲೇ ಎಕೋ ಹಾಕತ ನಾವು. ಹಾಂ ಅಂದಂಗೆ ಚಂದ. ಹಿಂಗಾಗಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕರೆಂಟ್ ಐತಿದಂಗೆ ಆತವ ನಾವುನ ಮಾತಾಡ್ಸ. ಅಂದಂಗೆ ನಾ ಇಲ್ಲಿ
ಅಂದಂಗ ನೀವು ಚಿಂಟು ಅವರಪ್ಪ?
ಅವ್ರ ಅನ್ನಾರ್ನ, ಹ್ಞೂ ನೈ ಅವ್ರ ಅನ್ನಾರಿ, ಅವ್ರ ಅನ್ನಾರ್ನ.
ಅವ್ರಣ್ಣ? ಆ ಚಿಂಟು, ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಏನು ಹೇಳಿದಿ?
ಏನು ಇದು?
ಟೀಚರಿ ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ.
ಹಾಂ,
ನೀವು ನೋಡಿದ್ರ ಅಣ್ಣ ಅಂತ ಹೇಳಾಕತ್ತೀರಿ, ಏನಿದ?
ಯಪ್ಪ, ನಿನ್ನ ಬಗ್ಗೆ ನಮ್ಮ ಟೀಚರ್ಗೆಲ್ಲ ಹೇಳೇನೆ, ನಿಂದ ಆಧಾರ್ ಕಾರ್ಡ್ ತೋರ್ಸೇನೆ ಅವ್ರಿಗೆ.
ಹಾ.
ಚುನುಮರಿ ಚೂಡ ಇಸ್ಕಿ ಮಾಕಿ ಬೋಸಡ. ಅಲ್ಲೋ ನೀನು ಅವನು 18 ತೋರಿಸೋ ಅವಶ್ಯಕತೆ ಇಲ್ಲ ನಿನಗೆ, ಹಿಂಗಾತೇನ? ಹಾಂ ನೋಡ್ರಿ ಮೇಡಮ, ನಾ ಅವ್ರಪ್ಪ ಆದ್ರು 2-3 ವರ್ಷ ಅಟ್ಟ ಪರಕ್ ನಾವು.
ಹಾ,
ಹೌದ್ರಿ?
2-3 ವರ್ಷ?
ಹಾಂ ರೀ. ಹ್ಞೂ ಅಲ್ಲ, ಹ್ಞೂ ಅಲ್ಲ, ನಿಮ್ಮ ಅಪ್ಪಂದು ಏನೋಕೈತಿ?
ಅದು ಹೆಂಗ್ರಿ?
ಹ್ಞೂ ಅಣ್ಣ.
ಹ್ಞೂ,
ಅಂದಂಗೆ ಇಲ್ಲಿ ಲೇಡೀಸ್ ಟೇಲರ್ ಸ್ಪೆಷಲ್ ಟೇಲರ್ ರೀ ನಾನು.
ನನ್ಗೆ ಗೊತ್ತ್ರಿ, ಚಿಂಟು ಎಲ್ಲ ನಿಮ್ಮ ಬಗ್ಗೆ ಹೇಳ್ಯಾನ್ರಿ.
ಹೌದ್ರಿ?
ನಂಗೊಂದು 2-3 ಡ್ರೆಸ್ ಹೊಲ್ದು ಕೊಡ್ಬೇಕ್ರಿ ನೀವು.
2-3 ಡ್ರೆಸ್ಸ?
ಎಸ್.
ಟ್ರಕ್ ತಾಡಪತ್ರಿ ನೋಡಿದೇನ?
ಹಾ.
ಟ್ರಕ್ ತಾಡಪತ್ರಿಯಾಗ ಇಂಥ ಡ್ರೆಸ್ ಹೊಲಿತನು, ಇಲ್ಲಿಂದ್ರ ಮುತ್ತು ನನ್ನ ಮಿನಿ ಮಠ ಜೊತೆ ಆಡ್ಬೇಕು ಹಂಗ.
Wow, amazing.
ಈಗ ಹೆಂಗೆ ಸೋ ಗಂಡಸೋ
ಹೆಂಗ ಸವಪ್ಪ?
ನಿಮ್ಮ ಟೀಚರ್ ಸೆಂಟ್ರಿಂಗ್ ಕೆಲ್ಸ ಹೋಗ್ಕಳನ?
ಏ ಇಲ್ಲಪ್ಪ.
ಮತ್ತೆ ಹಿಂಗೆ ಯಾಕೆ ಬೈತಾಳೆ ಈಕೆ? ಏ ಬಾಯಿ ದೂರ ನಿಂತು ಮಾತಾಡ, ನೀ ಮೈಮುಟ್ಟಿಗೆ ಬರಕ್ಕೆ ಹೋಗ್ಬೇಡ.
ಹಾ,
ಹಾಂ, ಮತ್ತೆ ಯಾವ ಥರ ಡ್ರೆಸ್ ಬೇಕು? ಯಾವ ಥರ ಡ್ರೆಸ್ ಬೇಕು?
ನಂಗೆ ನೀವು ಡ್ರೆಸ್ ಕರೆನ ಹೊಲ್ದು ಕೊಡ್ತೀರಿ?
ಹಾಂ ಹೊಲಿತೇನೆ ಹೊಲಿತೇನೆ ರೀ.
ಹಾ, ನಂಗೆ ಯಾವ ಥರ ಡ್ರೆಸ್ ಬೇಕಂದ್ರಿ, ಇಷ್ಟುದ್ದ ಇರ್ಬೇಕ್ರಿ, ಹಿಂಗ
ಹಾಂ ಹಾಂ, ಯಾಕೆ ಏನಾತ? ಇನ್ನೊಮ್ಮೆ ತೋರ್ಸು ಬಾಯಿ, ಇನ್ನೊಮ್ಮೆ ತೋರ್ಸು.
ಹಿಂಗ ಹಿಂಗ
ಈಗ ಯಾಕೆ ತಿರುಗಲಿಲ್ಲ ಕೆಲಸ ಮಾಡ್ಲು? ಇನ್ನೊಮ್ಮೆ ತೋರ್ಸು ಬಾಯಿ ನೋಡಿ, ಹೆಂಗೆ ಎಂಥದ್ದು ಬೇಕು?
ಹಿಂಗ ಹಂಗ ರೌಂಡ್ ಸುತ್ತಿದ್ರಿ.
ಬ್ಯಾಡ ಇಸ್ಕೈ ಏಯ್ ಹೋಲ್ ಬಡಿ, ನೀ ಕಾಲು ಮ್ಯಾಲೆ ಬೈಸಿ ಹಿಂಗೆ ಪಲ್ಕಾರ ಬೈಸಿ ಹಿಂಗೆ ತಿರುಗಬೇಡ, ಹುಡುಗರು ಬಾಯಿ ತಕೊಂಡ್ ಕೂತಾವ, ಸುದ್ದಿಲ್ಲ ಅವು. ಹಟ್ ಹಟ್ ಟೊಬಸ್ಗೋ ಟೊಬಸ್ಗೋ ಹೋಲ್ ಬಿಡ. ಅಂದಂಗೆ ಆ್ಯಕ್ಚುಲಿ ಯಾವ ಥರ ಬೇಕು?
ಇನ್ನೊಂದು ಡ್ರೆಸ್ ರೀ. ಇಲ್ಲಿ ಏಯ್ ಹಲೋ, ಹೇಳ್ತೇನೆ ಬರ್ರಿ.
ಬೆಳಿಗ್ಗೆ ಫೋನ್ ಹಚ್ಚಿ ಹೇಳಿ ಬರ್ತನ. ಮತ್ತೇನು ಲಗುಟ್ ಹೇಳ, ಇಲ್ಲಿಂದ ಎಲ್ಲಿ ಮಠ ಹಂಗ?
ಅದ್ನ ಹುಡುಗಿಯರಲ್ರಿ, ಫೀಲಿಂಗ್ ಒಳಗೆ ಹೇಳ್ತೇವಿ.
ಏ ಬಗರಿ ಫೀಲಿಂಗ್ ಹೇಳ, ಯಾವ ಹೇಳ, ಹೆಂಗ್ ಬೇಕು ಹೇಳ. ಹಾಂ
ಇಲ್ಲಿಂದ ಹಿಡಿದಿಲ್ಲಿ ತನ ಕಟ್ಟಿರ್ಬೇಕ್ರಿ, ಕಟ್.
ಹಾಂ, ಓ ಹೋ ಹೋ, ಕಟ್ ಇರ್ಬೇಕನ?
ಎಸ್.
ನೀವು ಒಟ್ಟ ತಲೆ ಕೆಡ್ಸ್ಕೊಬೇಡ, ನಾ ಸಿಕ್ಕಲ್ಲ ಕಟ್ ಹೊಡಿತೀನಿ.
Wow, amazing.
ಕಾಲ್ ಮಾರಿತಾವನ ಚಪ್ಪಲ್ ತಾಯಿಲ್ಲ ಅವನು.
ಯಾಕ್ರಿ?
ಏ ಹಾಕೆ ಬಿಡು, ಒಂದ್ ಎರಡು ಮೂರು ಹಾಕೆ ಹೋಗಿ ಮನಿಗೆ ಹೋಗು. ಏಕೆ ಬಡ್ಸ್ಕೊಂಡು ಹೋಗಲ್ಲ ನನ್ನ ಕೈಲಿ ವಾಪಸ್ ಏನಾರ ಇಟ್ಟು ನಿಮ್ಮ ಮಕ ಸಿಂಗಲ್ ಆಮ್ಲೆಟ್ ಹಾಕತ್ತೇನಿಂದ.
ಅದ್ ನಂಗೆ ಖುಷಿ ಹೆಚ್ಚಾದ.
ಏ ಏನ್ ಬಗ್ರಿ ಖುಷಿ ಹಿಂಗ ಬಡಿತಾರ ಗಂಡಸರಿಗೆ? ನಾವು ಗಂಡಸರ ಖುಷಿ ಹೆಂಗ ಮಮ್ಮ ಊರ? ನಾನಾ ನನ್ನ ಮಗ ಮನ್ಯಾಗ ಏನಾರ ಖುಷಿ ಆತಂದ್ರೆ ಏನ್ ಮಾಡ್ತಾವ ಹೇಳಿ ತೋರ್ಸ್ಲಿ. ಇದು ನೀವು ಕಾಣಲಿಲ್ಲ ಮಮ್ಮ?
ಇವ್ರು ನೋಡಿಲ್ಲ ಅಂತ್ರಿ. ಕಾಣ್ಲಿಲ್ಲ.
ಇದು ನಮ್ಮ ಗಂಡಸರ ಖುಷಿ. ಕರೆಂಟ್ ಪಾಸ್ ಆಗ್ಬೇಕು ಆರು ತಿಂಗ ಹೆಂಗ ಇನ್ನು ಕೈ ಮುಟ್ಟಿಗೆ ಬರಾಕ ಹೋಡ್ ಬಡ್ದಾನ ಬಡ್ದು ನಿಮ್ಮ ಮಗ ಕ್ಯಾರಂ ಬಿಡಾಕತ್ತಿ ಅಂದ.
ಹ್ಞೂ.
ಹಾ ಅಂದಂಗ
ಅಳತಿ ಮೆಜರ್ಮೆಂಟ್.
ಏ ಬಿಡ್.
ಹಾ,
ಅಳತಿ ಗಿಳತಿ ಒಟ್ಟ ಏನಿಲ್ಲ, ಒಂದು ಸಲ ನೋಡ್ರಿ ಸಾಕ, ನಿನ್ನ ಸೈಜ್ 34.
ಓ ಮೈ ಗಾಡ್, ನಿಮಗೆ ಹೆಂಗ್ ಗೊತ್ತ್ರಿ?
ಓ ಮೈ ಗಾಡ್, ನನಗೆ ಹೆಂಗೆ ಗೊತ್ತಿರ?
ಹಾ
4 ವರ್ಷ ಆತ ನನ್ನ ಟೀಮ್ದಾಗ ಡಬ್ ಇದ್ದಾಳ, ನಾನು ಅಟ್ಟು ಗೊತ್ತಿರ್ಲಿಕ್ಕ ಮತ್ತೆ ಗಂಡಸಾಗಿ ಉಪಯೋಗ ಏನ? I can't believe this. ಹಾಂ ಹಾಂ
ಲಪಂಗ, ಇದು ಸ್ಕಿಟ್ ಐತಿ.
ಕಿಟ್ಟೈತಿ ಮಮ್ಮ ಇದು.
ಓ ಸ್ಕಿಟ್ ಏನ ನಡಕ್ ನಡಕ್ ಹವು ಹಾರತ್, ನಾ ಏನು ಮಾತಾಡ್ತ ನನಗೆ ಗೊತ್ತಿಲ್ಲ.
ಹಾ
I can't believe. ಹೊಟ್ಟೆ ಹಾಕು ಹೊಟ್ಟೆ ಹಾಕು ಅಂದಾಗ ನಮ್ಮ ಚಿಂಟುನ ಸೈಡ್ಯಾಗ ಹೆಂಗೆ ಹೆಂಗೆ ನಡದ್ ಯಾವಾರ.
ಹಾ, ನಿಮ್ ಚಿಂಟು ಮುಂಚೆ ಭಾಳ ಅಂದ್ರೆ ಭಾಳ ಶಾಣ ಇದ್ದಾರಿ.
ಈಗೇನು ಹುಳ ಐತೆ ಅವು ಸಿಕ್ಕದೆ ಮತ್ತೇನಾಗೈತಿ?
ಆಹಾ, ಈಗ ಯಾಕೋ ನಿಮ್ ತರ ಓಡಾಳ ಆಗತ್ತ ಅಂತ ಅನ್ಸಾದೈತಿ.
ಏ ಇಲ್ಲ ಬಾಯಿ, ನನ್ನ ಮಗ ನನ್ನಂಗಿರೋದಕ್ಕೆ ನೀವು ಓನ್ಯಾಗ ಇರ್ತಿರ್ಕಿಲ್ಲ ಇಲ್ಲಿ.
ಆ ಮೊನ್ನೆ ನಿಮ್ ಚಿಂಟು ಏನ್ ಮಾಡ್ಯಾನ ಗೊತ್ತ್ರಿ?
ಅಂದಂಗೆ ಏನು ಮಾಡ್ಯಾನ ಅವ? ಹಾಂ
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಹಿಂಗ್ ಬೋರ್ಡ್ ಮೇಲೆ ಬರೆಯತ್ತಿದ್ದೆ ರೀ.
ಹಾಂ ಹಾಂ
ಆ ಚಾಕ್ ತಗೊಂಡ ಟೇಬಲ್ ಮೇಲೆ ಇಟ್ಟೇರಿ.
ಹಾಂ
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾಂ
ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟಿಗ ಈ ನಿಮ್ ಟಕಳ ಚಿಂಟ ಏನ್ ಮಾಡ್ಯಾನ ಗೊತ್ತ್ರಿ?
ಅಯ್ಯೋ ಕ್ಯಾ ಕರ್ಯಾ ಬೇ ಬೋಸಡಿಕೆ? ಏನ್ ಮಾಡಿದೆ ಏನ್ ಮಾಡಿದ್ರಿ?
ಎಷ್ಟೊತ್ತು ಪೆನ್ಸಿಲ್ ಇಟ್ಟಿದ್ದಾರೆ.
ಹಾ ಹಾ ಹಾ
ಹೋಗಿ ಕುಂತ ನನಗೆ ಬಾ
ಏ
ಬಾ
ಏ ನನಗೆಲ್ಲ ಗೊತ್ತಾಯ್ತು, ಮುಂದಿನ ಹೇಳಕ್ ಹೋಗ್ಬೇಡ ನೀ.
ಬಾ
ಏ ನನಗ ನೋವು ಆತದ ಕೇಳಿ ಕೇಳಿ ಗಪ್.
ನೋವಾತ್ರಿ.
ಅಲ್ಲೋ ಬರ್ಗಡ್ ಸುಳ್ಳು ಮಗನ, ಹೆಣ್ಮಕ್ಳು ಅಂದ್ರೆ ನಯಾ ನಾಜುಕ್ ಏನ್ ಮಾಡೋದು ಗೊತ್ತಾಗುಲ್ಲ. ಅವನ ಕಡೆ ಅಂತ ನಾ ಸಾರಿ ಕೇಳ್ತೇನ್ರಿ, ಹೊಟ್ಟೆ ಹಾಕೋರಿ. ಸಾರಿ ಸಾರಿ ಸಾರಿ.
ಆಮೇಲೆ ಈಗೀಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡಾಕತ್ತಿಲ್ಲ.
ಹೋಮ್ವರ್ಕ್ ಮಾಡತ್ತಿಲ್ಲ, ಇದು ಯಾಕೋ ಸುಳ್ಳು ಹೇಳಾತಿ ಬಾಯಿನಿ.
ಹಾ, ಸುಳ್ಳ
ಹೌದು, ನನ್ನ ಮಗನ ಮೇಲೆ ಅಪವಾದ ವರ್ಸತ್ತೀನಿ.
ಅಪವಾದ.
ಹೌದು, ಆ ಪೆನ್ಸಿಲ್ ಹೊಳ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ. ಆ ಪೆನ್ಸಿಲ್ ಹತ್ತ ಎಲ್ಲ ಹತ್ತ ಅಂದ್ರೆ ಅಭ್ಯಾಸ ಹೆಂಗೆ ಮಾಡೈತೆ ನಾನು ಕೂಸದು. ಹಾಂ ಹೋಲ್ ಬೇಡ ಬಾಯಿ, ಅವನೇನು ಕೇಳ್ತೇವ್ರ ಅಪ್ಪನ ಕೇಳಿ, ಒಳ್ಳೆ ಟ್ಯಾಲೆಂಟೆಡ್ ಸುಳ್ಳು ಮಗ.
ಓ, ನಿಮಗ್ ಕೇಳ್ಬೇಕ್ರಿ?
Yes yes.
Okay okay, ಕೇಳ್ತೇನೆ. ಇದು
teacher teacher ನಮ್ಮ ಅಪ್ಪ ಕೇಳ್ರಿ, ನಮ್ಮ ಅಪ್ಪ ಕೆಟ್ಟ ಶಾನ್ಯ ಸುಳಿ ಮಗ ಅದಾನ್ರಿ, ಎಲ್ಲ ಹೇಳ್ತಾನ್ರಿ.
ಯಾರಾದ್ರೂ ಅಪ್ಪ ಶಾಣೆ.
ಅವ ಅಂದಾನ ಬಿಟ್ಟು ನೀ ಯಾಕನ್ನತ್ತೀನಿ ಇಲ್ಲ ನೀನು ನೀನು ಅವ್ನು ಇಟ್ಟು ಮಂದ್ಯಾಗ ಸುಳ್ಳು ಮಗನ ಅಂತೆ ಅಪ್ಪಗ ಕೊಡಂದೆ ಗೇಟಿಗೆ ಹೋಲ್ ಬಿಡ್ರಿ ಅಂದಂಗ ನನಗೆ ಕೇಳ್ರಿ, ಏನಾರ ಕೇಳ್ರಿ.
ನಿಮಗೆ ಕೇಳ್ತೀನಿ.
ಹಾಂ ಕೇಳ್ರಿ.
ಇದು ಸಮುದ್ರ ನೋಡ್ರಿ, ಸಮುದ್ರ.
ಹಾಂ ನೋಡೇನ್ರಲ್ಲ.
ಹಾ, ಸಮುದ್ರ ನಟ್ಟು ನಡುವ ಒಂದ ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾಂ ಹಾಂ
ನೀವ್ ಮಾವಿನ ಹಣ್ಣು ಹೋಗಿ ಹೆಂಗ ಹರ್ಕೊಂಡ್ ಬರ್ತೀ ರೀ? ಹೆಂಗ?
ಹೆಂಗಾತು?
ಆ
ನಮ್ಮ ಮನ್ಯಾಗ ನಮ್ಮ ಅಜ್ಜನ ಒಂದು ಹಳೆ ಎಮ್ಮಿಟಿ ಐತೆ.
ಹಾ ಹಾ
ಅದು ಎಮ್ಮಿಟಿ ತಗೊಂಡ ಬೌ ಅಂತ ಹೇಳಿ ಹರ್ಕೊಂಡ್ ಬರ್ತಿ ನೀ.
ಅಲ್ಲ, ನನ್ಗಿದು ಒಂದ್ ತಿಳಿಲಿಲ್ಲ.
ಹಾ ಏನ?
ಏ ಸಮುದ್ರ ನಟ್ ನಡವ ಎಮ್ಮಿಟಿ ಗಾಡಿ ಯಾರು ನಿಮ್ಮ ಅಪ್ಪ ತೊಡೋಕರೇನ?
ಓಹೋ, ಅಟ್ಟ ನಟ್ ನಡ ಗಿಡ ನಿಮ್ಮ ಅಪ್ಪ ಹಚ್ಚಾನ ನನಗೆ?
ಹೌದು.
ಏ ನಿಮ್ಮ ಅವ್ವ ಹಚ್ಚಾಳು?
ಆಹಾ.
ಏನ್ ಇಬ್ರು ಕೂಡಿ ಗಿಡ
ಏ ನಮ್ಮ ಅಪ್ಪ ಅವ ಮೇಲೆ ಬರ್ಬೇಡ ನೀ.
ಏ ಚಲೋ ಹುಡ್ಸ್ಯಾಳ, ಸುಮ್ಮ ಮಕ್ಕೋಬೇಕೈತಿ. ಇದ್ಯಾಕೆ ಹುಡ್ಸಿರೋ ನಮ್ಮನ? ಏ ನೆಲಕ್ಕೆ ಒಯ್ಜೆ ಅವನ ಏನು ಉಪಯೋಗ ಐತೈತಿ?
ಏ ಲಪಂಗ
ಏನ್ ನಮ್ಮ ಅವ್ವ ಅಪ್ಪನ ಬಗ್ಗೆ ಮಾತಾಡಕ್ಕೆ ಈಗ ಧೈರ್ಯ ಆಗ್ಬತ್ತ. ನೀನೇ ಹೇಳ, ನಾನೇ ಹೇಳ್ತೀನಿ. ನಮ್ಮ ಅವ್ವ ಅಪ್ಪ ಸುಮ್ಮ ಹಾಕೊಂಡ್ರೆ ನಾ ಹುಡ್ತಿರ್ಕಿಲ್ಲ. ಎಲ್ಲ ಕರಿ ಚಾ ಕುಡಿ ಜಾಗರಣೆ ಮಾಡ್ರು 148 ಕೋಟಿ ಜನಸಂಖ್ಯೆ ಆತು. ಇಸ್ಕಿ ಮಾಗ ಇತಾ ಛೈ. ಹಾಂ ಆಗಿದ್ದು ಆಗಿದ್ದು ಹೋಲ್ ಬಿಡೇನು. ಹಾಂ ಇಟ್ಟಲ್ಲ ಅಮ್ಮಮ್ಮ, ಹೋಲ್ ಬಿಡು. ಅಂದಂಗೆ ನನಗಿಟ್ಟು ಎಲ್ಲ ಕೇಳತ್ತಿಲ್ಲ. ನಿನ್ನ ಕಡೆ ಏನೇನು ಟ್ಯಾಲೆಂಟ್ ಐತಿ ಬೈ?
ನನ್ನ ಕಡೆ ಭಾಳ ಟ್ಯಾಲೆಂಟ್ ಐತ್ರಿ.
ಏನು ಹೇಳ? ಹಾಂ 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 ಹಾಂ
ನಾ ಸಿಂಗಿಂಗ್ ಮಾಡ್ತೀನಿ ರೀ, ಡಾನ್ಸ್ ಮಾಡ್ತೀನಿ ರೀ, ಆಕ್ಷನ್ ಮಾಡ್ತೀನಿ ರೀ. ಆ ಕಾಕಾಗಿ ಲಪಂಗ ರಾಜಸ್ಸು
ಅವ ಕೇಳು ಸುಳ್ಳು ಮಗ ಗೊತ್ತದ, ನೀ ಮುಂದಿಂದ ಹೇಳ.
ಅವನ ಜೋಡಿ ನಾ ವಿಡಿಯೋಸ್ ಮಾಡ್ತೀನಿ.
ಹೋಗು ಅವನು ಲಪ್ಪಂಗರಾಜನ್ ಯೂಟ್ಯೂಬ್ ಚಾನಲ್ದಾಗ ಕೆಲಸ ಮಾಡ್ತೇನೆ ನೀ.
Yes yes.
ಅವನ್ ಎಂಥ ಖರಾಬ್ ಟೈಮ್ ನೋಡು ಸುಳ್ಳು ಮಗಂದು. 4 ವರ್ಷ ಆತಿದ್ದ ಮುಸುಡಿ ಜಗ್ಗತ್ತ ನಮ್ಮನ ಅವನ. ಹಾಂ ಈ ಮುಸುಡಿಗೆ ನಾವು ಆತ ಇಟ್ಕೊಂಡಾನ ಬೈ. ನಿನಗೆಲ್ಲಿ ಸುದೀಪ ದರ್ಶನ ಕರಂಗಿಲ್ಲ, ಮಕ ನೋಡಿ JCB ಆಗಿತ್ತು ಅದು. ಹಾಂ
ಎಕ್ಸ್ಕ್ಯೂಸ್ ಮೀ, ನನಗೆ ಯಾವ ಸುದೀಪ್ ಯಾವ ದರ್ಶನ್ ಬೇಡ್ರಿ, ನಂಗೆ ಲಪಂಗ ರಾಜನ ಸಾಕ್ರಿ.
ಹಾಂ ಹೇಳ. ಹಾಂ ಹಿಂಗೆ ಮಾಡಿ ಮಾಡಿ ಪೇಮೆಂಟ್ ತೊಗೊಂಡು ಹೊಂಟಾಳಾಕಿ. ಹಾಂ ಹಿಂಗೆ ಮಾಡಿ 4 ವರ್ಷ.
ನೀವ ಹೇಳ್ರಿಪ್ಪ, ನಂಗೆ ಲಪಂಗ ರಾಜ ಸೆಟ್ ಹಾಕಾನಿಲ್ರಿ? ಆಗೋದಿಲ್ಲ. ನೀ ನಿನ್ನ ಮನೆಗೆ ಹೋಯ್ತೀನಿ ನೀನು. ಆ ಇಲ್ಲ ನಾತಾನ
ಅವನ್ ಚೀಂತಿ ಬೇರೆ, ನನಗೆ ಸಟ್ಟ ಹಾಕೋಣ ಅನ್ನತ ನಾವು. ಬ್ಯಾಂಕ್ ಹೋಗ್ಲಿ ಬೆಳಿಗ್ಗೆ ಹೋಗಿ ಉಪ್ಪಿಟ್ಟು ಗಿಪ್ಪಿಟ್ಟು ತಿನ್ಸಿ ಬೆಳಿಗ್ಗೆ ಕಳ್ಸವ್ರು ಅವ್ರು.
ನನ್ನ ತಮ್ಮನ ಮನೆಗೆ ನಾ ಹೋಗ್ತೀನಿ.
ಅಯ್ಯ ಏ ಚೈಟಿಗಳ ಎಲ್ಲ ಕೊಂಡ್ರಿ ನೀನು ಬೆಳಿಗ್ಗೆ ಹೇರ್ತಿಸ್ಕಿ ಮಾಕ ಗಯಾ ಕಾಮ್ಸಿ ಆಗಿದ್ದ ಹಾಲು ಬಿಡು ಬಾಯಿ. ಅಂದಂಗೆ ಈಗೇನು ಅಂದಿಲ್ಲ, ಸಿಂಗಿಂಗ್ ಮಾಡ್ತಾನಂತೇಳಿ.
ಹಾ, ಸಿಂಗಿಂಗ್ ಭಾಳ ಚಂದ
ನಾವು ಹುಡುಗರಟ್ನಿಂದ ಹಾಡು ಹಾಕತ್ತಾರೆ, ಏನಾರು ಒಂದು ಹಾಡು ಹಾಡು ಚಂದಂಗೆ.
ಹಾಡಾಡ್ಲಿ ರೀ?
ಹಾಂ ಹಾಡತ್ ಹೇಳ್ರಿ ಮೊಮ್ಮಗರ.
ಅಲ್ಲಿ ಬೇಡ ಅನ್ನಕ.
ಏ ಹಾಡ್ರಿ ಟೀಚರ್, ಹಾಡ್ರಿ.
ಹಾಂ ಹಾಡು ಚಲೋ.
ಓಕೆ ಓಕೆ ಓಕೆ.
ಆ ಕಮಿಟಿ ಅವ್ರ ಸಂಡಾಸ್ ಹೋಳಿಗೆ ತಂದು ಕೊಡ್ರಿ.
ಈ ಈ ಯಾಕ್ರಿ
ಇಕ್ಕೋತಿಗಿ ಇಕ್ಕೋತಿಗಿ. ಹಾಂ, ಮತ್ತೇನು ಅವಾಜ್ ಬತ್ತಲ? ಎಲ್ಲಿಂದ ಬರ್ತದ? ಹಾಂ,
ಅದು ಹಾಡು ಹಾಡೋಕ್ಕಿಂತ ಮುಂಚೆ ಗಂಟೆಲ್ಲ ಸರಳ ಮಾಡ್ಕೋಬೇಕ್ರಿ.
ಮ್ಯಾಗಿಂದ ಅವಾಜ್ ಬತ್ತೇನದು? ಆಯ್ಕನ ಎಲ್ಲಿ ಬ್ಯಾರೆ ಏನಾತ? ಆಮೇಲೆ ಸಂಡಾಸ್ ಹೋಳಿಗೆ ತಂದು ಕೊಡ್ರತ್ತ. ಇನ್ನು ಹೋಲ್ ಬರ್ರಿ. ಹಾಂ, ಚಾಲು ಮಾಡು ಬಾಯ್, ಚಾಲು ಚಾಲು. ಹಾಡ ಬಾಯ್ ಹಾಡ.
ಹಾಡನ್ನ ಹಾಡಾಕತ್ತೀನಿ, ನೀ ಯಾಕೆ ತ್ರಾಸ ತಗೊಳಕತ್ತಿ?
ಹಾಂ, ನಾವು ಉತ್ತರ ಕರ್ನಾಟಕ ಪಕ್ಕ ಲೋಕಲ್ ಹುಡುಗನ ಹಾಡ ಚಾಲು ಆಗೋದಕ್ಕೆ ಮುಂಚೆ ರೆಡಿ ಇರ್ತಾನ ನಾ ಡ್ಯಾನ್ಸ್ ಮಾಡಕ್ಕೆ.
ಓಕೆ ಓಕೆ.
ಚಾಲು. ಇವೇನು ಸುದಿಲಿ ಹುಟ್ಟಿಲ್ಲ
ಅಕ್ಕ
ಬಾಯಿ, ಉಸಿರು ಹಿಡ್ಕೊಂಡು ನಿಂತನ. ಹಾಡ ಬಾಯಿ ಹಾಡು.
ಅಯ್ಯೋ, ಹಂಗೆಲ್ಲ ಉಸಿರೆಲ್ಲ ಹಿಡಿಬಾರ್ದ್ರಿ.
ಯಾಕ?
ನೀ ಶಟದ
ಏ ನೀ ಶಟದ ಹಾಡ ಯಾವ? ಹಾ ಚಾಲು ಬಾಯಿ, ಹಾಡ್ತೋ ಮನಿ ಹೋಗ್ಯೋ.
ಹಾಡ್ತೈತಿ.
ಹಾ ಚಾಲು ಮಾಡ.
ಯಾವ ಬಳ ಮಗಳ ಅಂತ ಅಪ್ಪ ಚಂದ ಬೆಳಶಾನ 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 ಬೆಳಶಾನ.
ಏ ಏ ಹಿಂಗ್ಯಾಕೆ ನಾಯಿಗತಿ ಒದರತ್ತಿ?
ನಾಯಿ ಬಾಬಾ ಅಂತೈತ್ರಿ.
ಮತ್ತೆ ಅದಕ್ಕೆ ಇದಕ್ಕೆ ಏನು ಪರಕಿತ್ತ? ಬೇಡ, ಸಣ್ಣ ಹುಡುಗರು ಎಲ್ಲಿ ಎದಿ ಪದಿ ಹೊಡ್ಕೊಂಡು ಬೇಡ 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 ಹಾಡಕೋ.
ಇಲ್ಲ, ನಾ ಇದು ಹಾಡು ಚಂದಂಗ ಹಾಡ್ತೇನ್ರಿ.
ಚಂದಂಗೆ ಹಾಡ್ಬೇಕು ನೋಡಕರ.
ಚಂದಂಗ
ಹಾ ಚಲೋ ಚಾಲು ಚಾಲು. ನಾ ಹೇಳಿಲ್ಲ ಸುದಲಿ ಹುಟ್ಟಿಲ್ಲ ಇವ ನಾರ್ಮಲ್ ಡೆಲಿವರಿ ಎಲ್ಲ ಸಿಜರಿನ್ ಎಲ್ಲ ಶೀನಿಗೆ ಬಿದ್ದದ್ದವ್ ನಾವು. ನೀವು ನಾಳೆ ಟ್ಯೂಷನ್ಗೆ ಹೋಗಬೇಡ ಸೊಳ್ಳೆ ಮಗನ ಅಕ್ಕಿ ಕಡೆ. ಬೈ ಹಾಡ್ತಾ ಮನಿ ಹೊಕ್ಕ.
ಹಾಡ್ತೇಂತ.
ಹಾಡ್ರಿ ಟೀಚರ್, ಹಾಡ್ರಿ.
ಹಾ ಚಾಲು ಚಾಲು.
ಒಬ್ಬಳ ಮಗಳ ಅಂತ ಅಪ್ಪ ಚಂದ ಬೆಳಶಾನ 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 ಬೆಳಶಾನ.
ಏ ಏ ನೆಲ ಚಂದ ಬೆಳ್ಸ ಅಂತ ನಮ್ಮಪ್ಪ ನಮಗೇನು ಹೇಳ್ತೀನಿ ಚಾನು. ಏ ಹಾಡುಗಳು ಬಂದನು.
ಈ ಹಂಗೇಳ್ರಿ, ಅದು ಹಾಡು ಹಂಗೈತಿ.
ಏ ಬ್ಯಾಡ ಬಿಡ ಬಾಯ್, ಬ್ಯಾಡ ಬೇಡ ಹಾಡ ಬಿಡು.
ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳಶಾನ.
ಹ್ಞೂ, ನಮ್ಮಪ್ಪ ನಮಗೆ ತೆಗೆದು ಗಟ್ರಿಗೆ ಹೋಗದ ನೋಡವ ನಾವು. ನಮಗೂ ಚಂದ ಬೆಳ್ಸ್ಯಾರ.
ಅದು ಹಾಡು ಹಂಗೈತ್ರಿ. ಮುತ್ತು ಅಣ್ಣ ಕೇಳಿ.
ಯಾ ಇರ್ಲಿ ಬೇಡ. ಹಾ ಬೇಡ, ಅವ ಒಂದೊಂದು ಸೂದು ಮಾಡ್ರ ತೆಗೆದ ಹೋಲ್ ಬೇಡ. ಹಾಡಂದ್ರೆ ಏನಾರ ಅಳು ಬರ್ಬೇಕ, ನಗು ಬರ್ಬೇಕ, ಫೀಲಿಂಗ್ಸ್ ಇರ್ಬೇಕ. ಇವೇನು ಬೆಳ್ಸ್ಯಾನ ತಿನ್ಸ್ಯಾನ ಹೇಳ್ಸ್ಯಾನ
ಓಕೆ ಓಕೆ, ನಂಗೆ ಗೊತ್ತಾತ್ರಿ.
ಏನು ಗೊತ್ತಾತ?
ಮೊನ್ನೆ ಚಿಂಟು ಟ್ಯೂಷನ್ ಕ್ಲಾಸ್ ಒಳಗೆ ಹೇಳಕತ್ತಿದ್ದೆ ರೀ ಟೀಚರ್ ರೀ, ನಮ್ಮ ಅಪ್ಪನು ಭಾಳ ಚಂದ ಹಾಡ ಹಾಡ್ತಾನ್ರಿ ಅಂತ.
ಏನತ್ತ? ಹಾ ಹೇ ನಾಯಿ
ಒಂದ್ ಎರಡು ಮೂರು ಲೈನ್ ಪ್ಲೀಸ್.
ಹೇ ನಾಯಿ
ಒಂದ ಲೈನ್,
ಅಲ್ಲ
ಎರಡ ಲೈನ್,
ನಾ ಏನು
ಮೂರ ಲೈನ್,
ಅಲ್ಲ ನಾ ಏನು ಇಲ್ಲಿ ಮುಗಿನ ಹಾಕು ಬಾಯ್.
ನಾಲ್ಕ ಲೈನ್.
ನವ್ನ ಏ ಹುಟ್ಟ್ಯಾವು ಬಿಟ್ಟು ಬಿಡ ಟ್ಯೂಷನ್ ಸುಳ್ಳು ಮಗನ, ಬಿಟ್ಟು ಬಿಡಕ್ಕಿ ಕಡೆ ಮುಗುನ್ಯಾಗ ಬಟ್ ಹಾಕತ್ತಾಳ ನೋಡಕ್ಕಿ. ನಾವು ನೀ ಬಾಯಿ ಬಿಡ, ನಾ ಮಾತಾಡಕರ ಬಿಡ್ತಿಲ್ಲ.
ಹಾ.
ಹಾಡ ಹಾಡ್ತಾನೆ ಕರೆ ಮೊಮ್ಮಗವ್ರ, ಇಂಗ್ಲೀಷ್ ಹಾಡು ಬರ್ದನ ಒಂದು ಸಾಹಿತ್ಯ ಗಂಭೀರ ಅದಾವು, ಅದ ನಿಮಗೆ ತಿಳಿಯಂಗದು ಸುಮ್ಮ ಹಾಡಿ ಉಪಯೋಗ ಇಲ್ಲ ಅದು.
ಹಲೋ, ಎಕ್ಸ್ಕ್ಯೂಸ್ ಮೀ, ನಮ್ಮ ಉತ್ತರ ಕರ್ನಾಟಕ ಹುಡುಗರೇನು ಹಂಗ ಸುಮ್ಮನೆ ಏನ್ರಿ?
ಹಾಂ
ಎಲ್ಲ ಅರ್ಥ ಆಕ್ಕಾವ್, ನೀವು ಹಾಡಾಡ್ರಿ.
ಹಾಡಪ್ಪ.
ತಿಳಿಲಿಕ್ಕೆ ಬ್ಯಾಕ್ ಹೋಗ್ಬ್ಯಾಡ್ರಿ ಮೊಮ್ಮಗವ್ರ.
ಹಾ, ಬೈಯಂಗಿಲ್ಲ.
ಹಾಡ್ಲೆ
ಹಾ, ಚಾಲು.
ಈಕೆ ಕಾರ್ಯಕ್ರಮ ಮುಗಿಸಿ ಹಿಂಗೆ ಹೋಗ್ಕಳ ನನ್ನ ಕೈಯಾಗ ದೇವರಾಣಿಗೆ ತುರುತನ ಮತ್ತೆ ತಲೆ ಸುದ್ದಿಲ್ಲ ನಿಂದ ಗೈಡಿಗೆ ಇಡ್ತಾನ ಮತ್ತನ.
ನೀವ ಹೇಳಿದ್ರಲ್ಲ ಹಾಡು ಹಾಡೋಕ್ಕಿಂತ ಮುಂಚೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಬಾಳ ಗತ್ತೊಳಗಿರ್ತಾರಂತ.
ಏನತ್ತ ಚಾಲೂರ ಅಲ್ಲಿ ತಡಿ ಸೋಗೆ ಹಂಗೆ ಮಾಡ್ತಾಳ ನೋಡು. ಏ ಹೆಂಗ ಸೋ ನಾಯಿ ಮರಿ ಹೌದು ಹೌದು ಹೇಳಿ ಚಾಲು ಹಾಡ್ಲೆ ಮಮ್ಮಗವ್ರ. ಕೈ ತೆಗಿಯತ್ನ ನಿಮ್ಮ ಅವು ನಾನಿ ಮಾಡಿ ಹೇಳ ಹೆಂಗ ಸೋ ಗಂಡಸೈತಿ.
ಹೆಂಗ ಸೋಯಪ್ಪ?
ಏನ್ ಹಿಂಗ್ಯಾಕೋ ಮಕ ನೋಡ ಗೋಬಿ ಮಂಚೂರಿ ಮಾಡಕ್ ಬರ್ತಾರ ಅವ್ರ ತಂಗಿ.
ಹೆಂಗ ಗೋಬಿ ಮಂಚೂರಿ ಹೆಂಗ್ ಮಾಡ್ತಾರ?
ಚಾಲು ಹಾಕಿದಿಲ್ಲ ಇಕ್ಕೋ ಅಕ್ಕಿ ಗಟ್ಟನ ಹಾಡ್ಲೆ ಮಮ್ಮಗವ್ರ.
ಹಾ, ಚಾಲು.
ಇಂಗ್ಲೀಷ್ ಹಾಡೈತೆ. ಇಲ್ಲೊಂದು 2 ಸೆಕೆಂಡ್ ಜಗ್ಗಿನಿ ಹೇತ್ಗುರು ಲೆವೆಲ್ಗೆ ಹೋಗಿ ನಾವು. ಸಣ್ಣ ಹೈ ಪಿಚ್ ಅವ ನಾವು. ಹಾಂ ಹೋಲ್ ಬಿಡು ಬಾಯಿ, ಯಾರೇ ರಟ್ ಹಿಡ್ಸಿ ನನ್ನ ಸಾಕು ಬಾಯಿ ಸಾಕ.
ಎಲ್ಲ ಓಕೆ, ಅದು ಲಾಸ್ಟ್ಕ
ಹಾಂ ಹಾಂ ಹಾಂ
ಅದೇನ್ರಿ?
ಇಲ್ಲೇ ನನ್ನ ಇಡೀ ಜೀವನ ತ್ರಾಸ ಇಲ್ಲೇ ಬರ್ದನ್ನ.
ಓ, ಏನ್ ತ್ರಾಸ ಐತ್ರಿ
ಏ ನಮ್ಮ ಗಂಡಸರ ಜೀವನ ಒಂದು ಎರಡು ಅವನು ಹೋಲ್ ಬಿಡು ಅಂದಂಗೆ ನಾ ಏನೋ ಕೇಳ್ಬೇಕು ನಿನಗೆ.
ನನಗ್ರಿ?
ಹಾಂ ನಮ್ಮ ಚಿಂಟು ನೋಡ್ರಿ ಏನು ಅನಿಸ್ತೈತೆ ನಿನಗೆ?
ಹಾ, ಕೇಳ್ರಿ. ಓ, ನಿಮ್ ಚಿಂಟು ಭಾಳ ಒಳ್ಳೆ ಹುಡುಗ, ಭಾಳ ಕ್ಯೂಟ್ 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 cute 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 cute.
ಒಂದು ಕೆಲಸ ಮಾಡ್ತರಿತೆ ಇಷ್ಟೇ ಅಲ್ಲಿ ಹಿಂದೆ ಹೋರಿ ಇಬ್ರು ಹೋಗು.
ಯಾಕ?
ಏನ್ ನಾವು ನಮ್ಮ ಮಜಾ ತೋರತ್ತೇವ ಸುಳಿ ಮಗನ.
ನಾ ಈಕಿಗೆ ಹೆಂಗೆ ಹೇಳಿ ಫೀಲಿಂಗ್ಸಲ್ಲಿ ಹೇಳ್ತೀನಿ ತಡಿಯ, ಹೇಳೆ ಫೀಲಿಂಗ್ಸಲ್ಲಿ ಹೇಳ್ತೀನಿ ತಡಿ ನಾ. ಹಾಂ
ಅಲ್ಲ ಯಾಕೆ ಅಳಕತ್ತೀರಿ?
ಬರಾತ ತಡಿ,
ಅಲ್ಲ ಯಾಕೆ ಅಳಕತ್ತೀರಿ?
ಬತ್ ತಡಿ,
ಅಲ್ಲ ಎಲ್ಲಿಂದ ಬತ್ರಿ?
ಚಡ್ಡಿಯಾಗಿಂದ ಬರಾತ ತಡಿ. ಸಮಾಧಾನ ಐತಿಲ್ಲ ಅವನು ಅವನ ಇದಕ್ಕೆ ಫೀಲಿಂಗ್ಸ್ ಬರಾಕು ಬಿಡುದಿಲ್ಲ ಅವನವನು. ಅವಿಲ್ಲದ ಮಗಾರಿ.
ಅಯ್ಯೋ ಯಾಕ್ರಿ ಅವ್ರ ಅವ್ವಾಗ ಏನಾಗೈತ್ರಿ?
ಅವ್ರು ಅವಾಗ ರೀಲ್ಸ್ ಮಾಡೋ ತಿಂಡಿ.
ಹಾ
ಹೊಸ ಮೊಬೈಲ್ ಬೇಕಂದ್ರೆ ತಂದು ಕೊಟ್ನಿ.
ಹಾ.
ಮೊಬೈಲ್ ಹಿಡ್ಕೊಂಡು ಮೂರು ಮಜಲ್ ಮೇಲೆ ಹೋಲಿ ಹಿಂಗೆ ನಿತ್ತ ಬದಾಮ್ ಬದಾಮ್ ಕಚ್ಚ ಬದಾಮ್ ಅಂತೇಳಿ ಏನು ಮೂರು ಮಜಲ ಮ್ಯಾಲಿಂತ್ರ ಹೋಗಿ ಡಬ್ ಬಿದ್ದಳು. ಬದಾಮ್ ಹೊತ್ತ ಅಕ್ಕಿ ಹೊತ್ತ.
ಓ ಸೋ ಸ್ಯಾಡ್. ನೀ ಅಳಬೇಡ ಚಿಂಟು, ನಾದಿ ನಿನ್.
ಏ ಅವ್ನ್ ಸಿಕ್ಕಾಪಟ್ಟಿ ಮಮ್ಮಿಗಳು ನಾನು ಥಂಡ್ಯಾಗ ಏನ್ತಿ ನನಗೂ ಹಿಂಗೆ ಹಿಂಗೆ ಮಾಡ್ಲ.
ಹಾ You nonsense.
ಏನಂದ್ರೆ ಆಕಿ Nonsense.
nonsense.
Yes my friend Johnny sense. ಹೌಲ್ಲ ಅವನು ನಾನು ಜೋಡಿ ಇಂಗ್ಲೀಷ್ ಮಾತಾಡ್ತಾಳ ಅವನು. ಹೋಲ್ ಬಿಡುವ, ಇದ್ದಿದ್ದು ವಿಚಾರ ಹೇಳ. ಹಾ ನಾವು ಇಲ್ಲೇ ನೀ ಇಲ್ಲೇ ಟ್ಯೂಷನ್ ಟೇಲರ ಟುಣುಕ್ ಟುಣುಕ್ ಓಡಾಡ್ಕೋತಿರ್ಬೋದು ಅಂತ ಹೇಳತ್ತನ್ನ.
ಸಾರಿ ಸಾರಿ ಸಾರಿ.
ಯಾಕೆ?
ನಾ ನಿಮ್ಮಂತ ಬಡಕಿದೆ ಹುಡುಗಂಗ್ ನಾ ಯಾವತ್ತೂ ಮದ್ವೆ ಆಗಂಗಿಲ್ಲ.
ಹಾ
ನಾ ಏನಾದ್ರ ಜಿಮ್ ಬಾಡಿ ಬಿಲ್ಡ್ರಿಗೆ ಮದ್ವೆ ಆಗ್ತೀನಿ.
ನೀ ನನಗೆ ಏನಂದೆ
ಬಡಕ್
ಏನಂದೆ?
ಬಡಕ ಏ ಬಡಕ್ ಏ ಬಡಕ್.
ಹಾ ಆ ಬಡಕಿದ್ದಾರ ಬಗ್ಗೆ ಒಂದು ಡೈಲಾಗ್ ಹೇಳಿ ಹೇಳೇನ ಆಕಿಗೆ.
ಓ ನನ್ ಸಂಬಂಧ ಡೈಲಾಗ್ ರೀ.
Yes yes yes.
Yes okay come on.
ಬಡಕದಂತ ನಡಕ್ ಬರಬೇಡ, ಹಡಕ್ ಸುಳಿ ಮಗನ ಬುಡಕ್ ಕೈ ಹಾಕಿ ಎಳಕ್ ಹೋಗದ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ನನಗೆ ಬಡಕ್ ಯಾರಂದ್ರ ನಿನಗ ಇನ್ನಿ ಸರಿ.
ನಾನು ಅಂದರಿ.
ಹಂಗ ಯಾರು ಬಡಕ ಪಡಕ್ ಬಡಕ್ ಇದ್ದಾರ ಬಗ್ಗೆ ಅಟ್ ಕೇವಲ ಮಾತಾಡಕ್ ಹೋಗ್ಬೇಡ.
ಯಾಕ್ರಿ?
ಯಾಕಂದ್ರ ಅಲ್ಲಿ ಮೀರಾನ್ ಕಡೆ ಇಟ್ಟ ಬಡಕ್ ವಾರಿ ಮುಟ್ಟೋಗಿ ಎಲ್ಲೆಲ್ಲಿ ಹೋಗಿ ಬರ್ತಾವ ನೋಡು.
ಏ ಬ್ಯಾಡ್ರಿ, ಏ ಬ್ಯಾಡ್ರಿ.
ಹಾ ಮುಟ್ಟೋಗಿ ಹೋಗ ನೋಡಿ, ಇದ್ದಿದ್ದು ವಿಚಾರ ಹೇಳ. ಹಾ ಯಾಕೆ
ಸಾರಿ ಸಾರಿ ಸಾರಿ. ಆದ್ರೂ ನಾ ನಿಮ್ಮಂತ ಟೈಲರಿಗೆ ನಾ ಮದ್ವೆ ಆಗಂಗಿಲ್ಲ.
ಮತ್ತೆ ಯಾರಿಗೆ?
ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಮದ್ವೆ ಆಗ್ತೇನೆ.
ಓಹೋ ನಿಮ್ಮ ಟೀಚರ್ ರೊಕ್ಕಕ್ಕೆ ಸಾಯ್ತಾಳ ಸುಳಿ ಮಗನ. ನಾನು ಒಂದು ಎರಡು ಬಂಡಲ್ ಒಗಿತೀನಿ ಗಪ್.
ಹಾ ಹೋಗಿ ಹೋಗಿ.
ನಿಮಗೆ ಅಂಬಾನಿ ಗೊತ್ತನ ಬಾಯಿ? ಬಾಯ್ ಬಾಯ್ ಮುಚ್ಚ ಕೈ ತಳಗಿಳಿಸ. ಅವ್ರ ಮನೆ ವಾಚ್ಮಾನು ನೀನು ಮದುವೆ ಮಾಡ್ಕೊರಂಗಿಲ್ಲ. ನಾ ಬರೀ ಹೇಳಾತನ ಅಂಬಾನಿ ಗೊತ್ತನ?
ಗೊತ್ತ್ರಿ, ಅಂಬಾನಿ ಗೊತ್ತ್ರಿ.
ಹಾ ನಾವು ಅಂಬಾನಿಗತ್ತ ಇಬ್ರು ಅಂತಂಬರತ್ ಹೇಳಾತನ. ಯಾಕ?
ನೀವು ಅಂಬಾನಿ ತರ ಇಬ್ರು ಅಂತಮ್ರ.
ಹಾ
ನಾ ಏನೋ ಅಂಬಾನಿ ತರ ದೊಡ್ಡ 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 ಬಿಸ್ನೆಸ್ ಐತೆ ಅಂತ ಹೇಳಿದ್ನ.
ಏ ನಮ್ಮನ್ನು ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ. ಯಾವ ಬಿಸ್ನೆಸ್ ಅದ ಕೇಳಿ.
ಯಾವ ಬಿಸ್ನೆಸ್ ರೀ?
ಅವು ಸಣ್ಣ ಹುಡುಗರು ಹೆತ್ಕೊಂಡ್ರೆ ಚಡ್ಡಿ ಹಾಕ್ತಾರಲ್ಲ ಬಿಳಿದ ಏನದ?
ಓ ಡೈಪರ್.
ಎಸ್.